Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ಪೈಲ್ ನಂಬರ್ 1 ಬ್ಲ್ಯಾಕ್ ಟೂರ್ಮಲಿನ್. ಇದು ಪೈಲ್ ನಂಬರ್ 2 ಲ್ಯಾಪಿಸ್ ಲಜುಲಿ. ಇದು pile number 3 red carnelian. 1 2 3. 24ನೇ ತಾರೀಕು 10 ವರ್ಷಗಳ ನಂತರ ಗುರುಗ್ರಹ ಕರ್ಕಾಟಕ ರಾಶಿಗೆ ಬರ್ತಾ ಇದೆ. ಅಂದರೆ ಇದೊಂಥರ ಗಜಕೇಸರಿ ಯೋಗ ಅಂತಲೇ ಹೇಳ್ಬೋದು. ಈ ಗಜಕೇಸರಿ ಯೋಗ ಚಂದ್ರ ನಿಮ್ಮ ಮನೆಯಲ್ಲಿ, ಚಂದ್ರ ಮತ್ತು ಗುರುವಿನ ನಡುವೆ 1, 4, 7, 10ನೇ ಮನೆಯಲ್ಲಿ ಇರಬೇಕು. ಆವಾಗ ಗಜಕೇಸರಿ ಯೋಗ. ಇದು ಎಲ್ಲ ಯೋಗಗಳನ್ನು ತುಂಬ ಒಳ್ಳೆಯದಾದ ಯೋಗ. ಯೋಗಗಳು ತುಂಬ ಇವೆ. ನೀಚಭಂಗ ರಾಜಯೋಗ, ವಿಪರೀತ ರಾಜಯೋಗ, ಶಶಯೋಗ, ಮತ್ತು ಪಂಚಮಹಾಪುರುಷ ಯೋಗ ಎಲ್ಲನೂ ಇದೆ. ಆದರೆ ಈ ಗಜಕೇಸರಿ ಯೋಗ ಅನ್ನೋದೆಲ್ಲ ದೊಡ್ಡ ಯೋಗ. ಇದು ತುಂಬ ಒಳ್ಳೆಯದೇ ಮಾಡ್ತದೆ, ನಿಮ್ಮ ಜೀವನವೇ ಶಿಫ್ಟ್ ಆಗ್ತದೆ. ಇದು ಜನರಲ್ ರೀಡಿಂಗ್ ಇರ್ತದೆ, ಆಸ್ ಎ ಗೈಡೆನ್ಸ್ ಆಗಿ ತಗೊಳ್ಳಿ. ಸೊ ನಿಮ್ದೇನಾದರೂ ಕರ್ಕಾಟಕ ರಾಶಿ ಅಥವಾ ಚಂದ್ರ, ನಿಮ್ಮ ಗುರು, ನೀವೇನಾದರೂ ಗುರುವಿನ ಇದರಲ್ಲಿದ್ದರೆ ನಿಮಗೆ ಈ ರೀಡಿಂಗ್ ರೆಸೊನೇಟ್ ಆಗ್ಬೋದು. ನಿಮಗೆ ರೆಸೊನೇಟ್ ಆಗಿಲ್ಲ ಅಂದರೆ ಈ ವಿಡಿಯೋ ಸ್ಕಿಪ್ ಮಾಡಿ. 1 2 3 ಫಸ್ಟ್ ಕಾರ್ಡ್ ತೆಗಿತಿದ್ದೇನೆ. ಟೈಮ್ ಸ್ಟ್ಯಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೇನೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ special thank you. Pile number 1, pile number 2, pile number 3, bottom of the deck magic stream. 1 2 3 pile select ಮಾಡಿ. 1 2 3 ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number 1. ಯಾವ ಬ್ಲ್ಯಾಕ್ ಟೂರ್ಮಲಿನ್ ಚಾಯ್ಸ್ ಮಾಡಿದ್ದೀರಾ? ನಿಮ್ಮ ಜೀವನದಲ್ಲಿ ಈ ಗುರು ಕರ್ಕಾಟಕ ರಾಶಿಗೆ ಎಂಟ್ರಿ ಯಾವ ಚೇಂಜಸ್ ಬರ್ಬೋದು ಅಂತ ಹೇಳಿ ನೋಡುವ. General reading. Peaks of joy 33 number 6 ಅಥವಾ 3 33 ನಮ್ಮ ನಿಮಗೆ ತುಂಬ ಇಂಪಾರ್ಟೆಂಟ್ ಇರ್ಬೋದು. ಅಥವಾ ನಿಮ್ಮದು ವೀನಸ್ ಶುಕ್ರ ಗ್ರಹ, ಶುಕ್ರಗ್ರಹದ ಅಧಿಪತಿ ಇರ್ಬೋದು, ಅಥವಾ ಶುಕ್ರಗ್ರಹ ನಿಮ್ಮ ಕುಂಡಲಿಯಲ್ಲಿ ಒಳ್ಳೆ ಸ್ಥಾನದಲ್ಲಿರ್ಬೋದು. ಪೀಕ್ಸ್ ಆಫ್ ಜಾಯ್ ಅಸ್ಟ್ರಾಲಜಿಯಿಂದ ತೆಗಿತಿದ್ದೇನೆ. ಪೈಲ್ 1 ಸೆಲೆಕ್ಟ್ ಮಾಡಿದವರಿಗೆ Aquarius the visionary, Cancer the caring, Mercury, mind and speech. Bottom of the deck, 12th house, spirituality and art. ಮೂನಲಕಿನ್ ತೆಗಿತಿದ್ದೇನೆ. Hunters Moon. ಈ ಪೈಲ್ 1 ಸೆಲೆಕ್ಟ್ ಮಾಡಿದವರಲ್ಲಿ ನಿಮ್ಮದು ಕುಂಭ, ಇದು ರಾಶಿ ಅಥವಾ ಲಗ್ನ ಇರ್ಬೋದು, ಅಥವಾ ಯಾವುದಾದ್ರೂ ಈ ಗ್ರಹಗಳು ನಿಮಗೆ ತುಂಬ ಸಪೋರ್ಟಿವ್ ಮಾಡ್ತಿರ್ಬೋದು, ಅಥವಾ ನಿಮ್ದು ಇದು ಏನು ಹೇಳ್ತಾರೆ ಆತ್ಮಕಾರಕ ಇರ್ಬೋದು, ಅಥವಾ ಈ ಗ್ರಹಗಳು ನಿಮ್ಮ ಜೀವನದಲ್ಲಿ ತುಂಬ ಇಂಪಾರ್ಟೆಂಟ್ ಇರ್ಬೋದು. ಇದು ಕುಂಭ ರಾಶಿ, ಕುಂಭ ಕರ್ಕಾಟಕ ರಾಶಿ, ಮಿಥುನ ರಾಶಿ ಪ್ಲಸ್ ಕನ್ಯಾ ರಾಶಿ ಇರ್ಬೋದು. ಇಲ್ಲಿ ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ಗ್ರಹ ಬಂದು ಶನಿ ಗ್ರಹ, ಚಂದ್ರ, ಬುಧ ಪ್ಲಸ್ ಈ ಮಿಥುನ ರಾಶಿ ತುಂಬ ಇದೆ. ಅಂದರೆ ಇದು ಚಂದ್ರಗೆ ಸಂಬಂಧಪಟ್ಟದ್ದು, ತುಂಬ ವಾಟರ್ ಸೈನ್ಸ್ ತುಂಬಾನೇ ಇದೆ ಇಲ್ಲಿ ಶನಿ ಗ್ರಹ. ಪ್ಲಸ್ ನೀವೇನಾದರೂ ತುಂಬ ಮೂವ್ಮೆಂಟ್ ಇರ್ಬೋದು, ಸ್ಪಿರಿಚುವಾಲಿಟಿ ಜರ್ನಿಯಲ್ಲಿ ಇರ್ಬೋದು, ನೀವು ಹುಟ್ಟಿದ ಊರು ಬಿಟ್ಟು ಬೇರೆ ಕಡೆ ಇದ್ದಿರ್ಬೋದು, ಅಥವಾ ತುಂಬ ಟ್ರಾವೆಲಿಂಗ್ ಮಾಡ್ತಿರ್ಬೋದು, ಅಥವಾ ದೇಶ ಬಿಟ್ಟು ನೀವು ವಿದೇಶದಲ್ಲಿ ಇರ್ಬೋದು. ಸೊ ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಇಲ್ಲಿ ನಿಮ್ಗೊಂದು ಡಿಟರ್ಮಿನೇಷನ್ ಬೇಕು ಅಂತ ಹೇಳ್ತಿದ್ದಾರೆ. ಚಾಲೆಂಜಸ್ ಅನ್ನು ನೀವು ತಗೊಳ್ಬೇಕು, ಒಂದು ತುಂಬ ಸ್ಟ್ರಾಂಗ್ ಆಗಿ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಲ್ಲಿ ನೀವು ಇಲ್ಲಿ ಜಲತತ್ವ ಆದ್ರಿಂದ ನೀವು ತುಂಬ ಇಮೋಷನಲ್ ಆಗಿರ್ಬೋದು. ಅಂದ್ರೆ ಯಾರು ಏನು ತಿಳ್ಕೊತಾರೆ, ಯಾರಿಗೇನು ಮನಸ್ಸಿಗೆ ನೋವಾಗ್ತದೇನೋ ಅಂತ ಹೇಳಿ. ಸೊ ನೀವು ಡಿಸಿಸಿವ್ ಆಕ್ಷನ್ ಅಂದ್ರೆ ತುಂಬ ಸ್ಟ್ರಾಂಗ್ ಆಗಿ ಒಂದು ಏನು ಹೇಳ್ತಾರೆ, ಒಂದು ಬೆಂಕಿಯಂತಹ ಒಂದು ಆಕ್ಷನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಅದು ಡಿಟರ್ಮಿನೇಷನ್ ತುಂಬ ನೀವು ಅಂದ್ರೆ ಒಳ್ಳೆ ಗುರಿ ಇಟ್ಟು ತುಂಬ ಧೈರ್ಯದಲ್ಲಿ ಮುಂದೆ ಸಾಗಬೇಕು ಅಂತ ಹೇಳ್ತಿದ್ದಾರೆ. ಸೊ ಫೋಕಸ್ ಬೇಕು, ನೀವು ತುಂಬ ನೀವೇನು ಮಾಡ್ತಿದ್ದೀರಿ ಅದರ ಬಗ್ಗೆ ಕ್ಲಾರಿಟಿ ಇರಬೇಕು, ಸ್ಟ್ರಾಟಜಿ ಮಾಡ್ಕೊಳ್ಳಿ, ಆಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಹತ್ರ ಏನು ಸತ್ಯ ಇದೆಯಾ ಅಥವಾ ಕ್ಲಾರಿಟಿ ಇದೆಯಾ ನಿಮ್ಮ ನಿಮ್ಮ ಯೋಚನೆಯಲ್ಲಿ, ಅದನ್ನು ನೀವು ಮಾತಾಡಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿಮ್ಗೆ ಇಲ್ಲಿ ಪಾರ್ಟ್ನರು ಬರ್ತಿರ್ಬೋದು, ಇಲ್ಲಿ ಮರ್ಕ್ಯುರಿ ಪ್ಲಸ್ ಜೆಮಿನಿ ಬಂದಿದೆ, ಸೊ ಕ್ಯಾನ್ಸರ್ ಬಂದಿದೆ. ಸೊ ನಿಮ್ಮಲ್ಲಿ ಆ ನರ್ಚರಿಂಗ್ ಕ್ವಾಲಿಟಿ ಇದೆ ನಿಮ್ಮ ಹತ್ರ, ಅಂದ್ರೆ ಒಂದು ತಾಯಿಯ ಗುಣ ಅಂತಲೇ ಹೇಳ್ಬೋದು, ಒಂದು ಇಮೋಷನಲ್ ಗ್ರೋತ್ ಇದೆ. ಸೊ ರಿಲೇಶನ್ಶಿಪ್ ನರ್ಚರಿಂಗ್ ಮಾಡುವಂತ ಗುಣನೂ ಇದೆ. ಇಲ್ಲಿ ನಿಮ್ಗೆ ರಿಲೇಶನ್ಶಿಪ್ ಕೊಡ್ತಿದ್ದಾರೆ. ಪ್ಲಸ್ ಇಲ್ಲಿ ನೀವು ವಿಷನ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಇಲ್ಲಿ ಶನಿ ಬಂದಿದೆ, ಧರ್ಮ ಕರ್ಮಾಧಿಪತಿ ಈ ಶನಿ ಬಂದು ನಿಮ್ಗೆ ಹೇಳ್ತಿದ್ದಾರೆ ನಿಮ್ಮ ವಿಷನು ತುಂಬಾ ಇಂಪಾರ್ಟೆಂಟ್. ಸೊ ಹಾಗೆ ನಿಮ್ಮ ಲೈಫ್ ಒಂದು ಸ್ಪಿರಿಚುವಾಲಿಟಿ ಕಡೆ ಹೋಗ್ತದೆ ಅಂತ ಹೇಳ್ತಿದ್ದಾರೆ. ಈ ಹಿಂದೆ ನಿಮ್ಮ ಜೀವನದಲ್ಲಿ ಹೇಗೆ ಬೇಕಾದ್ರೂ ಇದ್ದಿರ್ಬೋದು, ಒಂದು ನಿಮ್ಮ ಜೀವನ. ಆದರೆ ಇನ್ನು ಮುಂದೆ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಜಾಸ್ತಿ ಆಗ್ತದೆ. ನೀವು ಸ್ಪಿರಿಚುವಾಲಿಟಿ ಅಂದ್ರೆ ಆಧ್ಯಾತ್ಮಿಕ ಕಡೆ ನಿಮ್ಮ ಮನಸ್ಸು ಹೊರಳ್ತದೆ. ಆಧ್ಯಾತ್ಮಿಕ ಅಂದ್ರೆ ಸಂಸಾರ ಬಿಟ್ಟು ಸನ್ಯಾಸಿ ಆಗುದಲ್ಲ, ಇದ್ದುಕೊಂಡೇ ಎಲ್ಲವನ್ನು ಮಾಡೋದಿರ್ತದೆ. ಸೊ ಇದೊಂಥರ ನಿಮ್ಮ ಜೀವನದಲ್ಲಿ ಒಂದು ಚೇಂಜ್ ಅಂತಲೇ ಹೇಳ್ಬೋದು ಈ ಯೋಗ. ಸೊ ನೀವು ಇದರಿಂದ ಒಂದು ಪೀಕ್ಸ್ ಆಫ್ ಜಾಯ್ ಅಂದ್ರೆ ಒಂದು ಸಂತೋಷದ ತುತ್ತ ತುದಿಗೆ ತಲುಪುವರಿದ್ದೀರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದರಿಂದಾಗಿ ಇಲ್ಲಿ ನಿಮಗೆ ರಿಲೇಶನ್ಶಿಪ್ ಬರ್ತದೆ, ಸ್ಪಿರಿಚುವಾಲಿಟಿ ಆಗ್ತದೆ, ನೀವು ಧೈರ್ಯದಲ್ಲಿ ಆಕ್ಷನ್ ತಗೊಳ್ಳೋರಿದ್ದೀರಿ. ಸೊ ಈ ನೀವು ಸಂತೋಷವನ್ನು ನೀವು ಇನ್ನೊಬ್ಬರಿಗೂ ಹಂಚಬೇಕು ಅಂತ ಹೇಳ್ತಿದ್ದಾರೆ. ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನಾಗಿರ್ಬೋದು, ಏನ್ ಬೇಕಾದ್ರೂ ಆಗಿರ್ಬೋದು, ಆದ್ರೆ ಅದೆಲ್ಲವನ್ನು ನೀವು ಬದಿಗಿಟ್ಟು ಈ ಹಿಂದೆ ನೀವು ಏನು ವರ್ಕ್ ಮಾಡಿದ್ದೀರಾ ಅದಕ್ಕೀಗ ಪ್ರತಿಫಲ ಸಿಗುವಂತ ಟೈಮ್ ಅಂತ ಹೇಳ್ತಿದ್ದಾರೆ. ಸಂತೋಷದ ತುತ್ತ ತುದಿ, ಸೊ ಎಂಜಾಯ್ ಮಾಡಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ನಿಮ್ಗೆ. ಈ ಪೈಲ್ 1 ನೋಡ್ತಿರುವಲ್ಲಿ ನಿಮ್ಮ ಜೀವನ ಮೇ ಜೂನ್ ಇದರಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಿರ್ಬೋದು. ಅಂದ್ರೆ ಸ್ವಲ್ಪ ಅಪ್ಸ್ ಅಂಡ್ ಡೌನ್, ಏನೋ ಸ್ವಲ್ಪ ಚೇಂಜಸ್ ನಿಮ್ಗೆ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಅಂತ ಅನಿಸ್ತಿರ್ಬೋದು. ಈ ಹಿಂದೆ ನೀವು ಎಷ್ಟೇ ಸ್ಟ್ರಗಲ್ ಮಾಡಿರ್ಬೋದು, ಆದ್ರೆ ಈ ಒಂದು 2 ತಿಂಗಳಲ್ಲಿ ನಿಮ್ಗೆ ಏನೋ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿರ್ಬೋದು. ಇಲ್ಲಿ ನಿಮ್ಗೆ ಸ್ಪಿರಿಚುವಲ್ ಅವೇಕನಿಂಗ್ ಆಗ್ತದೆ, ನಿಮ್ಗೆ ಒಂದು ಪರದೆ ಹಿಂದಿರೋ ಸತ್ಯ ಗೊತ್ತಾಗ್ತದೆ, ನಿಮ್ಮ ಜೀವನದ ನಿಜ ಸಂಗತಿ ನಿಮ್ಗೆ ಗೊತ್ತಾಗ್ಬೋದು, ನೀವು ಯಾರು ಏನು ಅಂತ ಹೇಳಿ. ನಿಮ್ದೊಂದು ಕರ್ಮ ಕ್ಲಿಯರ್ ಆಗ್ತಾ ಇದೆ ಇಲ್ಲಿ ನಿಮ್ಗೆ. ಅಂದ್ರೆ ಈ ಹಿಂದೆ ಒಂದು ಇದು ಹಿಂದಿನ ಜನ್ಮದಿರ್ಬೋದು, ಒಂದು ಕರ್ಮ ಕ್ಲಿಯರ್ ಆಗಿ ನೀವು ಅದನ್ನು ಬಿಟ್ಟು ನೀವು ಮುಂದೆ ಸಾಗ್ತಾ ಇದ್ದೀರಿ. ನಿಮ್ಮ ಈ ಹಿಂದೆ ನೋವು ಏನಿದೆಯಾ, ದುಃಖಗಳು ಏನಿದೆಯಾ, ಇಷ್ಟು ತನಕ ನೀವು ಆಲೋಚನೆ ಮಾಡ್ತಿರ್ಬೋದು. ಈ ರಿಲೇಶನ್ಶಿಪ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ತುಂಬಾ ನಿಮ್ಮಲ್ಲಿ ಸ್ಟ್ರಗಲಿಂಗ್ ಇತ್ತು, ನೀವು ಹೋರಾಡ್ತಿದ್ದೀರಿ, ಮಾಡ್ಬೇಕಾ ಬೇಡವಾ, ಮನಸ್ಸಲ್ಲಿ ಗೊಂದಲ ಇರ್ಬೋದು, ಅಥವಾ ನಿಮ್ಮ ಹೊರಗಡೆ ಜನಗಳ ಜೊತೆ ಜಗಳ ಇದ್ದಿರ್ಬೋದು, ಏನು ಸ್ಟಾರ್ಟ್ ಮಾಡ್ಬೇಕಾ ಬೇಡವಾ ಕನ್ಫ್ಯೂಷನ್ ಇದ್ದಿರ್ಬೋದು, ಸ್ಟಕ್ ಎನರ್ಜಿ ಇದ್ದಿರ್ಬೋದು, ಎಲ್ಲಾನು ಒಂದು ಎಂಡ್ ಆಗ್ತಿದೆ. ನಿಮ್ಮ ಜೀವನ ಒಂದು ಹೊಸ ದಿಕ್ಕಿನತ್ತ ಮೂವ್ಮೆಂಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಒಂದು ನಿಮ್ಗೆ ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗ್ತದೆ, ಪ್ಲಸ್ ನಿಮ್ಗೆ ಪೊಸಿಷನ್ ಸಿಗ್ಬೋದು, ಇಲ್ಲಿ ಕ್ಲಾರಿಟಿ ಬರ್ತದೆ ನಿಮ್ಗೆ ಲೈಫಲ್ಲಿ. ಒಂದು ಪೇನ್ಫುಲ್ ನಿಮ್ದು ಎಂಡ್ ಆಗ್ತಿದೆ ಜೀವನದಲ್ಲಿ, ತುಂಬಾ ನೋವಿನ ದಿನಗಳು ಕಳೆದು ಒಳ್ಳೆ ದಿನಗಳು ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದರಿಂದ ಒಂದು ತೆಗಿತಿದ್ದೇನೆ. ಪೈಲ್ 1 ಗ್ರೋತ್ ಬರ್ತಾ ಇದೆ. ಈ ಹಿಂದೆ ನೀವು ಈ ಬದಲಾವಣೆಯನ್ನು ಅಥವಾ ಗ್ರೋತ್ ಅನ್ನು ನೀವು ರೆಸಿಸ್ಟ್ ಮಾಡ್ತಿರ್ಬೋದು, ಅಂದ್ರೆ ಹೆದರಿಕೆಯಿಂದಾಗಿ ನಿಮ್ಮ, ಅಂದ್ರೆ ಈ ಬದಲಾವಣೆ ಬಂದ್ರೆ ಏನು ಸಮಸ್ಯೆ ಆಗ್ತದೇನೋ ಅಂತ ಹೇಳಿ. ಸೊ ಇದರಿಂದಾಗಿ ನಿಮ್ಮ ಜೀವನ ಅಲ್ಲೇ ನಿಂತಲ್ಲೇ ನಿಂತಿರ್ಬೋದು, ಮುಂದೆ ಪ್ರೋಗ್ರೆಸ್ ಆಗದೆ ಇದ್ದಿರ್ಬೋದು. ಸೊ ಈಗ ನೀವು ಅದನ್ನು ಫೇಸ್ ಮಾಡ್ಲಿಕ್ಕೆ ರೆಡಿಯಾಗಿದೆ, ನಿಮ್ಮ ಪರ್ಸನಲ್ ಗ್ರೋತ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಚಾಲೆಂಜಸ್ ಮತ್ತೆ ಹಾರ್ಡ್ಶಿಪ್ ನಿಮ್ಮ ಈ ಹಿಂದೆ ಜೀವನದಲ್ಲಿ ಏನ್ ಬಂದಿದ್ಯಾ ಅದು ನಿಮ್ಮನ್ನು ತುಂಬಾ ಸ್ಟ್ರಾಂಗ್ ಮತ್ತೆ ಬುದ್ಧಿವಂತರನ್ನಾಗಿ ಮಾಡ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ.
ಸೊ ಗೋಲ್ಸ್ ಕಡೆ ತುಂಬಾ ಇಂಪಾರ್ಟೆಂಟ್ ನೀವು ನೋಡ್ಬೇಕಾದ ನಿಮ್ಮ ಮುಂದಿನ ಹೆಜ್ಜೆ, ನಿಮ್ಮ ಗುರಿ. ಇಲ್ಲೆಲ್ಲ ಕಡೆ ಗೋಲ್ಸ್ ಬರ್ತಾ ಇದೆ, ನೀವು ನಿಧಾನವಾಗಿ ಮುಂದೆ ಮೂವ್ ಆಗಬೇಕು ಅಂತ ಹೇಳ್ತಿದ್ದಾರೆ. ನಿಮಗೆ ಮೋಟಿವೇಶನು ಸಿಗ್ತದೆ ಈ ಗೋಲ್ಸಿಗೆ, ಪ್ಲಸ್ ನಿಮಗೆ ಕಾನ್ಫಿಡೆನ್ಸು ಸಿಗ್ತದೆ ಅಂತ ಹೇಳ್ತಿದ್ದಾರೆ. ಈ ಹಿಂದೆ ನಿಮಗೆ ಒಂದು ಅಂದ್ರೆ ಅಂದ್ರೆ ಒಂದು ಅನಿಶ್ಚಿತತೆ ಇರ್ಬೋದು, ಅಂದ್ರೆ ಮಾಡ್ಬೇಕಾ ಬೇಡ, ಹೇಗೆ ಮಾಡೋದು ಅಂತ ಹೇಳಿ ನಿಮ್ಮ ಫ್ಯೂಚರ್ ಬಗ್ಗೆ. ಸೊ ಈಗ ನಿಮಗೆ ಅದರ ಬಗ್ಗೆ ಒಂದು ಕಾನ್ಫಿಡೆನ್ಸ್ ಬರ್ತದೆ, ಪ್ಲಸ್ ನೀವು ಮುಂದೆ ಮೂವ್ ಆಗೋರಿದ್ದೀರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಪೈಲ್ ನಂಬರ್ 1 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 2. ಯಾರು ಈ ಲ್ಯಾಪಿಸ್ ಲ್ಯಾಜುಲಿ ಚಾಯ್ಸ್ ಮಾಡಿದ್ದೀರಾ, ನೀಲಿ ಕಲರ್, ನಿಮಗೆ ಗುರುಗ್ರಹ ಕರ್ಕಾಟಕ ರಾಶಿಗೆ ಎಂಟ್ರಿ ಯಾವ ಯೋಗ ಕೊಡ್ತಿದೆ ಅಥವಾ ಏನು ಚೇಂಜಸ್ ಬರ್ತಾ ಇದೆ ಅಂತ ಹೇಳಿ ನೋಡುವ. ಇದು ಜನರಲ್ ರೀಡಿಂಗ್. ಬೋನ್ ಕಲೆಕ್ಟರ್ 1 ನಂಬರ್. ಈ ಪೈಲ್ ನಂಬರ್ 2 ಸೆಲೆಕ್ಟ್ ಮಾಡಿದವರಿಗೆ ನಿಮ್ಮದು 1 ನಂಬರ್ ಅಥವಾ ನಿಮ್ಮದು ಭಾಗ್ಯಾಂಕ ಮೂಲಾಂಕ 1 ಇದ್ದಿರ್ಬೋದು. ಇಲ್ಲಿ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿದರೆ, ಕೆಲವೊಮ್ಮೆ ನಿಮ್ಮಲ್ಲಿ ನೀವು ಏನಿದೆಯಾ ಅದರ ಬಗ್ಗೆ ನೀವು ನೋಡದೇ ಇದ್ದಿರ್ಬೋದು, ಅಂದರೆ ದುಃಖದಲ್ಲಿರ್ಬೋದು. ಅಂದರೆ ಎಲ್ಲರೂ ನನಗೆ ಮೋಸ ಮಾಡ್ತಾರೆ, ಎಲ್ಲರೂ ನಮಗೆ ಹಿಂಸೆ ಕೊಡ್ತಾರೆ, ಯಾರು ನನ್ನ ಪ್ರೀತಿ ಮಾಡೋದಿಲ್ಲ, ನಾನು ಒಬ್ಬರೇ, ನನಗೆ ಯಾರಿಲ್ಲ, ಎಲ್ಲರೂ ಮೋಸಗಾರರು, ನಾನು ತುಂಬ ಕಷ್ಟದಲ್ಲಿದ್ದೇನೆ, ನನ್ನ ದೇವರು ನನ್ನ ದುಃಖನೂ ಕೇಳ್ತಾ ಇಲ್ಲ ಅಂತ ನಿಮಗೆ ಮನಸ್ಸಿಗೆ ಅನಿಸ್ತಿರ್ಬೋದು. ಆದರೆ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನಿಮ್ಮಲ್ಲಿ ಎಲ್ಲ ಪವರ್ ಇದೆ ಅಂತ ಹೇಳ್ತಿದ್ದಾರೆ. ನೀವು ಅಂದರೆ ನಿಮಗೆ ಏನು ನೋವಾದರೂ ಅಥವಾ ನಿಮಗೆ ಏನು ಬೇಕಿದ್ರು ಎಲ್ಲ ಪವರ್ ದೇವರು ನಿಮಗೆ ಕೊಟ್ಟಿದ್ದಾರೆ, ಆದರೆ ನೀವು ಅದರ ಕಡೆ ನೋಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಮ್ಮಲ್ಲಿ ಏನಿದೆ ಅದನ್ನು ಯೂಸ್ ಮಾಡಿ ಅಂತ ಹೇಳ್ತಿದ್ದಾರೆ. ನೀವು ಇನ್ನೊಬ್ಬರ ಬಗ್ಗೆ ನೋವು ಪಡ್ಕೊಳ್ಳೋದಾಗ್ಲಿ ಅಥವಾ ನಿಮ್ಮ ಬಗ್ಗೆ ನಿಮ್ಮನ್ನು ನೀವು ಅಂದರೆ ಒಂದು ಅಳಿದುಕೊಳ್ಳೋದಾಗ್ಲಿ ಮಾಡೋದು ಬೇಡ ಅಂತ ಹೇಳ್ತಿದ್ದಾರೆ. ಸಪೋಸ್ ಇಲ್ಲಿ ನೀವು ನಿಮ್ಮ ಸುತ್ತ ಅವರ ಕ್ರಿಯೇಟ್ ಮಾಡೋದು ನಿಮಗೆ ಗೊತ್ತಿರ್ಬೋದು, ನೆಗೆಟಿವ್ ಎನರ್ಜಿಯಿಂದ ರಕ್ಷಿಸ್ಕೊಳ್ಳಿಕ್ಕೆ, ಅಥವಾ ನಿಮಗೆ ರಾಕಲ್ಟ್ ಸೈನ್ಸ್ ಗೊತ್ತಿರ್ಬೋದು, ನ್ಯೂಮರಾಲಜಿ ಗೊತ್ತಿರ್ಬೋದು, ಅಥವಾ ನಿಮಗೆ ಇಲ್ಲಿ ಟೈಮ್ ಟ್ರಾವೆಲಿಂಗ್ ಗೊತ್ತಿರ್ಬೋದು, ಇನ್ನೊಂದು ಇದಕ್ಕೆ ಹೋಗಿ ಬರುವಂಥದ್ದು. ಸೊ ಎಲ್ಲ ನಿಮಗೆ ಗೊತ್ತಿದೆ, ಆದರೆ ನೀವು ಸ್ವಲ್ಪ ಇಲ್ಲಿ ದುಃಖದಲ್ಲಿರ್ಬೋದು, ನನಗೇನು ಗೊತ್ತಿಲ್ಲ ಅಂತ ಹೇಳಿ. ಸೊ ಅದೆಲ್ಲವನ್ನು ನೋಡಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ನಿಮಗೆ. ನಿಮಗೆ ಇಲ್ಲಿ ಕೆಲವರಿಗೆ ಪ್ರಾಣಿಗಳ ಭಾಷೆ ಗೊತ್ತಿರ್ಬೋದು, ಅಥವಾ ನಿಮಗೆ ಒಂದು ವಿದ್ಯೆ ಅಂತ ವಿದ್ಯೆ ಕೆಲವೆಲ್ಲ ಯಾರಿಗೂ ಗೊತ್ತಿಲ್ಲದ ವಿದ್ಯೆ ನಿಮಗೆ ಗೊತ್ತಿರ್ಬೋದು. ಸೊ ಇಲ್ಲಿ ನೀವು ಅದರ ಕಡೆ ನೋಡಬೇಕು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದು ನಿಮಗೆ ಗಾಡ್ ಗಿಫ್ಟ್ ಇದೆ, ಅದರ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ. ನೀವು ಶಮಾನಿಸ್ಟ್ ಇರ್ಬೋದು, ಅಥವಾ ನೀವು ಹೀಲರ್ ಇರ್ಬೋದು, ಅಥವಾ ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು, ನಿಮ್ಗೆ ಗೊತ್ತಿಲ್ಲದೆ ಇದ್ದಿರ್ಬೋದು. ಒಂದು ಅಂತ ಹೇಳಿದರೆ ಇದು ಒಂದು ಲೀಡರ್ಶಿಪ್ ರೋಲ್ ಅಂತಲೇ ಹೇಳ್ತದೆ. ನೀವು ಅಂದರೆ ಎಲ್ರಿಗೂ ಗೈಡ್ ಮಾಡೋರು ಇರ್ಬೋದು, ನೀವು ಬೇರೆಯವರನ್ನು ನೀವೊಂಥರ ಲೀಡರ್ ಥರ ಆ್ಯಕ್ಟ್ ಮಾಡಿ ನಿಮ್ಮ ಹಿಂದೆ ಬೇರೆ ಜನಗಳು ಬರುವವರು ಇರ್ಬೋದು, ಅಥವಾ ನೀವು ಬೇರೆಯವರಿಗೆ ಗೈಡೆನ್ಸ್ ಕೊಡೋದಿರ್ಬೋದು, ನೀವು ಗುರುಗಳಿದ್ದಿರ್ಬೋದು.
Mercury, mind and speech. Sagittarius, the world explorer. 11th house, community and technology. Venus, love and beauty. ಇಲ್ಲಿ ನಿಮಗೆ 6, 5, 3, 11, 1 ತುಂಬ ಇಂಪಾರ್ಟೆಂಟ್ ಇರ್ಬೋದು. ಅಥವಾ ಶುಕ್ರ, ಬುಧ, ಗುರು ಇದು ತುಂಬ ಇಂಪಾರ್ಟೆಂಟ್ ಇರ್ಬೋದು. ನಿಮ್ಮ ಲಗ್ನ ರಾಶಿ ಇರ್ಬೋದು, ಅಥವಾ ಈ ಗ್ರಹಗಳು ಒಳ್ಳೆ ಸ್ಥಾನದಲ್ಲಿ ಕೂತು ನಿಮಗೆ ನಿಮ್ದೇನಾದ್ರೂ ಇದು ಸೋಲ್ ನಂಬರ್ ಇರ್ಬೋದು. ಸೊ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನೀವು ನಿಮ್ಮ ಬುದ್ಧಿವಂತಿಕೆಯಿಂದ, ನಿಮಗೆ ಏನು ಬುದ್ಧಿವಂತಿಕೆ ಇದೆಯಾ ಅದರಿಂದ ನೀವು ಮಾತಾಡಬೇಕು, ನಿಮ್ಮ ಬುದ್ಧಿಯನ್ನು ಉಪಯೋಗಿಸ್ಬೇಕು ಅಂತ ಹೇಳ್ತಿದ್ದಾರೆ. ನೀವೊಂಥರ ವರ್ಲ್ಡ್ ಎಕ್ಸ್ಪ್ಲೋರ್ ಮಾಡುವವರು, ಅಂದ್ರೆ ಜಗತ್ತಿನಲ್ಲಿ ಏನೆಲ್ಲ ಇದೆಯಾ ನೀವು ಬೇಕಾದ್ರೆ ಅಸ್ಟ್ರಾಲಜಿ ಕಲಿಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಅಷ್ಟು ಪವರ್ ನಿಮ್ಮಲ್ಲಿದೆ. ಸೊ ನೀವು ಆ ಕಮ್ಯುನಿಟಿ ಏನಿದೆಯಾ, ನೀವು ನಿಮ್ಮ ಸೋಲ್ ಮೆಂಬರ್ ಇರ್ಬೋದು, ಅಥವಾ ನಿಮ್ದೇನಾದ್ರೂ ನಿಮ್ಮ ಸುತ್ತಮುತ್ತ ಇರುವ ಜನಗಳಿರ್ಬೋದು, ಅವ್ರ ಜೊತೆ ನೀವು ಬೆರಿಬೇಕು. ಟೆಕ್ನಾಲಜಿ, ಹೊಸ ಹೊಸ ಟೆಕ್ನಾಲಜಿ ಈಗ ಬರ್ತಾ ಇದೆ. ಇದು ಗೂಗಲ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಆನ್ಲೈನ್ ಇರ್ಬೋದು, ಯಾವ್ದು ಬೇಕಾದ್ರೂ ಇದ್ದಿರ್ಬೋದು. ಆ ಟೆಕ್ನಾಲಜಿಯನ್ನು ನೀವು ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ನಿಮ್ಗೆ ಇಲ್ಲಿ ಅಂದ್ರೆ ಬುದ್ಧಿವಂತಿಕೆ ಇದೆ. ಬುಧ ಗ್ರಹ ಅಂತ ಹೇಳಿದ್ರೆ ಇದು ತುಂಬಾ ಬುದ್ಧಿವಂತ ಗ್ರಹ. ಇದು ಕಮ್ಯುನಿಕೇಶನ್, ನಿಮ್ದು ಮಾತಾಡುವ ಅಂದ್ರೆ ನೀವು ಮಾತಾಡುವ ರೀತಿನೂ ಚೆನ್ನಾಗಿದೆ, ನಿಮ್ಗೆ ಮಾತಾಡುವ ಕಲೆನೂ ಗೊತ್ತಿದೆ. ಪ್ಲಸ್ ಇಲ್ಲಿ ಗುರುಗ್ರಹನೂ ಬಂದಿದೆ, ಗುರುಗ್ರಹ ದೈತ್ಯ ಗ್ರಹ. ಸೊ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ನಿಮ್ಮ ಮೈಂಡ್ ಮತ್ತೆ ಸ್ಪೀಚ್ ಕಡೆ. ಜೊತೆಗೆ ಶುಕ್ರ ಗ್ರಹ ಒಂದು ಪ್ಯಾಷನ್, ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇದೆ. ಸೊ ನಿಮ್ಮಲ್ಲಿ ಯಾಕೆ ಅಂದ್ರೆ ಒಂದು ಪ್ರೀತಿ ಇದೆ ನಿಮ್ಗೆ, ಅಂದ್ರೆ ಎಲ್ಲರನ್ನು ಪ್ರೀತಿ ಮಾಡ್ಬೇಕು, ನೀವೇ ಪ್ರೀತಿ, ನೀವೇನು ಈ ಕಾರ್ಡ್ ಸೆಲೆಕ್ಟ್ ಮಾಡಿದ್ದೀರಾ, ನೀವಂದ್ರೇನೆ ಪ್ರೀತಿ, ನೀವಂದ್ರೆ ಬ್ಯೂಟಿ. ಬ್ಯೂಟಿ ಅಂದ್ರೆ ಇದು ಹೊರಗಿನ ಜನಕ್ಕೆ ಕಾಣುವಂಥದ್ದಲ್ಲ, ಮೇಕಪ್ ಬ್ಯೂಟಿ ಹೇಳುದಲ್ಲ, ಅಂದ್ರೆ ಒಳಗಿನ ಬ್ಯೂಟಿ ಇರ್ತದೆ. ಸೊ ಆ ಒಳಗಿನ ಬ್ಯೂಟಿ ನೋಡಿ ಜನಗಳು ನಿಮ್ಮತ್ತ ಆಕರ್ಷಿತರಾಗ್ತಾರೆ, ಅಷ್ಟು ನಿಮ್ಮಲ್ಲಿ ಕಂಪ್ಯಾಷನ್ ಇದೆ, ಲವ್ ಅಂಡ್ ಬ್ಯೂಟಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ಮಾತುಕತೆನೂ ನಿಮ್ಮಲ್ಲಿ ಚೆನ್ನಾಗಿದೆ. ಸೊ ಅದನ್ನ ನೀವು ಹೊರಗಡೆ ತರಬೇಕು ಅಂತ ಹೇಳ್ತಿದ್ದಾರೆ. ಕ್ಲಾರಿಫಿಕೇಶನ್, ಫಾಗ್ ಮೂನ್, ಮತ್ತೊಂದ್ಸಲ 11 ನಂಬರ್ ಬಂದಿದೆ. 11 11 ತುಂಬಾ ಇಂಪಾರ್ಟೆಂಟ್ ಇರ್ಬೋದು ನಿಮಗೆ. 11 ನಂಬರ್, 2 ನಂಬರ್ ಇರ್ಬೋದು ಕೆಲವರಿಗೆ, 2. New moon in Capricorn, waxing gibbous moon, cleansing. ಇಲ್ಲಿ ನಿಮ್ಮನ್ನು ನೀವು ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಹಳೆಯದನ್ನೆಲ್ಲ ರಿಲೀಸ್ ಮಾಡಬೇಕು, ನಿಮ್ಗೆ ಯಾವುದು ಸರ್ವ್ ಇಲ್ವೋ ಅದೆಲ್ಲವನ್ನು ರಿಲೀಸ್ ಮಾಡಬೇಕು, ಕ್ಲೀನ್ಸ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ. ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನ್ ಬೇಕಾದ್ರೂ ಹಳೆ ನೋವುಗಳು ಇದ್ದಿರ್ಬೋದು, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಎಕ್ಸ್ಪಾನ್ಷನ್ ಮಾಡ್ಕೊಳ್ಬೇಕು ನಿಮ್ಮನ್ನು ನೀವು ಅಂತ ಹೇಳಿ, ಕಾನ್ಫಿಡೆನ್ಸ್ ತಕೊಂಡು ಮುಂದೆ ಮುಂದೆ ಹೋಗ್ಬೇಕು. ಸೊ ಇದೊಂಥರ ಈಗ ನಿಮ್ದು ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ನೀವು ಎಕ್ಸ್ಪಾನ್ಷನ್ ಆಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಗ್ರೋತ್ ಆಗಬೇಕು ಅಂತ ಹೇಳ್ತಾರೆ. ಇದಕ್ಕೆ ನಿಮಗೆ ಕಾನ್ಫಿಡೆನ್ಸ್ ತುಂಬಾ ಇಂಪಾರ್ಟೆಂಟ್. ಸೊ ನಿಮ್ಮ ಗೋಲ್, ನಿಮ್ಮ ಏನಿದೆಯಾ ನಿಮ್ದು ಈ ಎಕ್ಸ್ಪಾನ್ಷನ್ ಅಥವಾ ಅಡ್ಜಸ್ಟ್ಮೆಂಟ್, ಇದೆಲ್ಲ ನಿಮ್ಮ ಗುರಿ ಹತ್ರ, ನಿಮ್ಮ ಲಕ್ಷ್ಯ, ಗುರಿಯ ಕಡೆ ಲಕ್ಷ್ಯ ಇರ್ಲಿ ಅಂತ ಹೇಳ್ತಿದ್ದಾರೆ. ಪ್ರಿಪರೇಷನ್ ಮಾಡ್ತಿದೆ ಅಂತಲೇ ಹೇಳ್ತಿದ್ದಾರೆ ನಿಮ್ಮನ್ನು. ಇಲ್ಲಿ ಕ್ಯಾಪ್ರಿಕಾನ್ ಅಂದ್ರೆ ಶನಿಗ್ರಹ, ಮಕರ ರಾಶಿ ಇರ್ಬೋದು, ಕೆಲವರಿಗೆ ಶನಿ ತುಂಬಾ ಇಂಪಾರ್ಟೆಂಟ್ ಇರ್ಬೋದು ಇಲ್ಲಿ. ಸೊ ನೀವಿಲ್ಲಿ ಒಂದು ಡಿಸಿಪ್ಲಿನ್ ಮತ್ತೆ ಫೋಕಸ್ ಜೊತೆ ಹೋಗ್ಬೇಕು ಅಂತ ಹೇಳಿ. ಶನಿ ಅಂದ್ರೆ ಧರ್ಮ ಕರ್ಮಾಧಿಪತಿ, ಇದು ಡಿಸಿಪ್ಲಿನ್. ಇಲ್ಲಿ ನಿಮಗೆ ಶಿಸ್ತು ತುಂಬಾ ಇಂಪಾರ್ಟೆಂಟ್, ಅದ್ರ ಜೊತೆ ಅಂಬಿಷನ್ ಇರಬೇಕು, ನಾನು ಏನ್ ಮಾಡ್ತಿದ್ದೇನೆ ಅಂತ ಹೇಳಿ ಒಂದು ಸ್ಟ್ರಾಂಗ್ ಫೌಂಡೇಶನ್ ಇರಬೇಕು ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಕ್ಲಾರಿಟಿ ಇರಲಿ ಜೀವನದಲ್ಲಿ, ಏನು ನೀವು ಮುಂದೆ ಸಾಕ್ತಿದ್ದೀರಿ, ಏನು ಮಾಡ್ತಿದ್ದೀರಿ ಅಂತ ಹೇಳಿ. ಸೊ ಇಲ್ಲಿ ನಿಮ್ಮನ್ನು ನೀವು ಇಂಟ್ರೋಸ್ಪೆಕ್ಷನ್ ಮಾಡ್ಕೊಳ್ಬೇಕು, ಅಂದ್ರೆ ಕ್ಲಾರಿಟಿ ಬೇಕು. ಕನ್ಫ್ಯೂಷನ್ ಇದ್ದಿರ್ಬೋದು, ಏನಾದರೂ ಅಂದ್ರೆ ಏನಾಗ್ತದೆ ಏನೋ ಅಂತ ಹೇಳಿ. ಆದ್ರೆ ನಿಮ್ಗೆ ಕೆಲವು ಮುಚ್ಚಿಟ್ಟ ನಿಗೂಢ ರಹಸ್ಯಗಳು ನಿಮ್ಗೆ ಗೊತ್ತಾಗುದ್ರಲ್ಲಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಈಗ ನಿಮ್ಗೆ ಕನ್ಫ್ಯೂಷನ್ ಇದ್ದಿರ್ಬೋದು, ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗದೆ ಇದ್ದಿರ್ಬೋದು. ಸೊ ಇದು ನಿಮ್ ನೆಗೆಟಿವ್ ಎನರ್ಜಿ, ಅದರಿಂದ ನೀವು ಹೊರಗೆ ಬರಬೇಕು. ಅಥವಾ ಯಾವುದೋ ಒಂದು ನಿಮ್ದು ಭ್ರಮೆಯಲ್ಲಿ ಇದ್ದಿರ್ಬೋದು, ಡೇ ಡ್ರೀಮಿಂಗ್ ಇರ್ಬೋದು, ಹಗಲುಗನಸು ಅಂತ ಹೇಳಿ. ಸೊ ಅದರಿಂದ ಹೊರಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಕನ್ಫ್ಯೂಷನ್ ಇಂದ ಹೊರಗೆ ಬನ್ನಿ, ನಿಮ್ಮ ಬರ್ಡನ್ ರಿಲೀಸ್ ಮಾಡಿ, ಸೋಲ್ ಪರ್ಪಸ್ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ. ನೀವು ಈ ಹಿಂದೆ ತುಂಬಾ ವರ್ಕ್ ಮಾಡ್ತಿರ್ಬೋದು, ಅದಕ್ಕೆ ಈಗ ಪ್ರತಿಫಲ ಸಿಗುವಂತ ಟೈಮ್ ಬರ್ತಾ ಇದೆ. ನೀವೊಂಥರ ಮ್ಯಾಜಿಷಿಯನ್, ಅಂದ್ರೆ ನಿಮ್ ಬಗ್ಗೆ ನಿಮ್ಗೆ ಗೊತ್ತಿಲ್ಲದೆ ಇದ್ದಿರ್ಬೋದು, ನೀವ್ ಯಾರು ಅಂತ ಹೇಳಿ. ನಿಮ್ಮ ನೀವು ದುಃಖದಲ್ಲಿ ಇಟ್ಕೊಂಡಿದ್ದೀರಿ, ಎಲ್ಲರನ್ನು ನೀವು ನೋಡ್ಕೊಂಡು ನಾನು ಇವ್ರ ತರನೇ ಅಂತ ನೀವು ಅನ್ಕೊಂಡಿರ್ಬೋದು. ಆದ್ರೆ ನೀವೊಂದು ಎಲ್ಲ ಆತ್ಮಗಳು ದೇವರ ಆತ್ಮಗಳೇ. ಆದ್ರೆ ನೀವೊಂದು ಇಲ್ಲಿ ಒಂದು ದಿವ್ಯ ಆತ್ಮ, ಎಲ್ಲದಕ್ಕಿಂತಲೂ ಒಂದು ಉನ್ನತವಾದ ಆತ್ಮ. ಅಂದ್ರೆ ನೀವು ಈ ಭೂಮಿ ಮೇಲೆ ಬಂದಿರೋದು ಏನೋ ಸಾಧನೆ ಮಾಡ್ಲಿಕ್ಕೆ. ನೀವು ಹಿಂದೆನೂ ಈ ದೇವರ ಬಗ್ಗೆ ಸಾಧನೆ ಮಾಡಿ ಬಂದಿರೋದು ಹಿಂದಿನ ಜನ್ಮದಲ್ಲೂ, ಈ ಜನ್ಮದಲ್ಲೂ ಅದನ್ನೇ ಮಾಡ್ಲಿಕ್ಕೆ ಬಂದಿದ್ದೀರಿ. ಆದ್ರೆ ನೀವು ಇತರ ಜನರನ್ನು ನೋಡಿ ನಿಮ್ಮನ್ನ ನೀವು ಅಂದ್ರೆ ನಿಮ್ಮನ್ನ ನೀವು ಇನ್ಸಲ್ಟ್ ಮಾಡ್ಕೊಳ್ತಿದ್ದೀರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ನಿಮ್ಮಲ್ಲಿ ಎಲ್ಲ ಪವರು ಇದೆ ಇಲ್ಲಿ, ದೇವರದ್ದು ಪವರು, ನಿಮ್ಮ ಹತ್ರ ಹಣ ಪ್ಲಸ್ ಕೆರಿಯರ್ ಪ್ಲಸ್ ನಿಮ್ಮ ಹತ್ರ ರಿಲೇಶನ್ಶಿಪ್ ಎಲ್ಲನೂ ಇದೆ. ಆದ್ರೆ ನೀವು ಅದರ ಕಡೆ ನೋಡ್ತಾ ಇಲ್ಲ. ಅಂದ್ರೆ ನೀವು ಅದನ್ನ ನೀವು ಸಾಧಿಸಬೇಕು ಅಂತ ಹೇಳ್ತಿದ್ದಾರೆ. ಜೀವನದಲ್ಲೊಂದು ಯೂನಿವರ್ಸ್ ನಿಮ್ಗೆ ಇಲ್ಲೊಂದು ಆಫರ್ ಮಾಡ್ತಿದ್ದಾರೆ, ರಿಲೇಶನ್ಶಿಪ್ ಮತ್ತೆ ಫೈನಾನ್ಸ್ ಇದು. ಸೊ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ತಾರೆ. ನಿಮ್ಮ ರಿಲೇಶನ್ಶಿಪ್, ಫೈನಾನ್ಸ್, ನಿಮ್ಮ ಸೋಲ್ ಮೆಂಬರಿಗೆ ಬರ್ಬೋದು, ಸೋಲ್ ಮೆಂಬರ್ ಬಂದು ನಿಮ್ಮನ್ನು ಜಾಯಿನ್ ಆಗ್ಬೋದು, ಅಥವಾ ನಿಮ್ಗೆ ಯಾರಾದ್ರೂ ಪಾರ್ಟ್ನರ್ ಬರ್ಬೋದು, ನೀವು ಸೆಲೆಬ್ರೇಷನ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ.
Decision making. ಈಗ ನಿಮಗೆ ಅನಿಸ್ತಿರ್ಬೋದು ಯಾವ ಕಡೆ ಹೋಗಬೇಕು, ಎರಡು ದಾರಿ ಇರ್ಬೋದು, ಆ ಕಡೆ ಹೋಗ್ಬೇಕಾ ಈ ಕಡೆ ಹೋಗ್ಬೇಕಾ, ನಿಮ್ಮ ಕ್ಯಾರಿಯರ್ ಯಾವುದು ಚಾಯ್ಸ್ ಮಾಡಬೇಕು ಅಂತ ಕನ್ಫ್ಯೂಷನ್ ಅಲ್ಲಿ ಇರ್ಬೋದು. ಸೊ ಇದು ನಿಮಗೆ ಒಂಥರ ಡಿಲೇ ಮಾಡ್ತಾ ಇದ್ದಿರ್ಬೋದು, ಈ ಹಿಂದೆ ಮಿಸ್ಡ್ ಅಪಾರ್ಚುನಿಟೀಸ್ ಆಗ್ತಿರ್ಬೋದು. ಸೊ ಈಗ ನೀವು ಇಂಪಾರ್ಟೆಂಟ್ ಡಿಸಿಷನ್ ತಗೊಳ್ಬೇಕು ನಿಮ್ಮ ಕ್ಯಾರಿಯರ್ ಅಲ್ಲಿ ಅಂತ ಹೇಳ್ತಿದ್ದಾರೆ. ಇದೊಂಥರ ನಿಮಗೆ ಲಾಂಗ್ ಟರ್ಮ್ ಸಕ್ಸಸ್ ಕೊಡ್ತಾ ಇದೆ. ಸೊ ಸ್ಟ್ರೆಂತ್ ಬೇಕು, ಆ ಸ್ಟ್ರೆಂತ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಬ್ರೇಕ್ ಥ್ರೂ. ಈ ಹಿಂದೆ ನೀವು ಸ್ಟಕ್ ಅಂತ ಅನಿಸ್ತಿರ್ಬೋದು ಕ್ಯಾರಿಯರ್ ಅಥವಾ ರಿಲೇಶನ್ಶಿಪ್ ಅಲ್ಲಿ, ಅಥವಾ ನಿಮಗೆ ಮುಂದೆ ಮೂವ್ ಆಗ್ಲಿಕ್ಕೆ ಆಗದೇ ಇದ್ದಿರ್ಬೋದು. ಸೊ ಈಗ ಒಂದು ಬ್ರೇಕ್ ಥ್ರೂ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇದೊಂದು ಮೇಜರ್ ಕ್ಯಾರಿಯರ್ ಬ್ರೇಕ್ ಥ್ರೂ. ಅಂದ್ರೆ ಈ ಸಣ್ಣ ಸಣ್ಣ ಕ್ಯಾರಿಯರ್ ಅಲ್ಲ, ನಿಮ್ ದೊಡ್ಡ ದೊಡ್ಡ ಲೆವೆಲಲ್ಲಿ ನಿಮ್ಮ ಕ್ಯಾರಿಯರ್ ಎಕ್ಸ್ಪಾನ್ಷನ್ ಆಗೋದ್ರಲ್ಲಿದೆ. ಸೊ ನಿಮಗೆ ಆ ಸ್ಟ್ಯಾಗ್ನೇಷನ್ ಏನಿತ್ತು ಅಂದ್ರೆ ನೀವೊಂಥರ ಸ್ಟಕ್, ನಿಂತಲ್ಲೇ ನಿಂತಿರ್ಬೋದು, ಮುಂದೆ ಮೂವ್ ಆಗದೆ ಇದ್ದ ಹಾಗೆ. ಸೊ ಅದು ನಿಮ್ದು ಪೀರಿಯಡ್ ಎಂಡ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಹೊಸ ಅಪರ್ಚುನಿಟೀಸ್ ಬರ್ತಾ ಇದೆ, ಅಪರ್ಚುನಿಟೀಸ್ ಅವಕಾಶಗಳು ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಅಚೀವ್ಮೆಂಟ್ ಸಹ ಬರ್ತಾ ಇದೆ, ಅದ್ರ ಜೊತೆ ನಿಮಗೆ ಸಾಧನೆ, ಬರೀ ಅವಕಾಶಗಳು ಅಷ್ಟೇ ಅಲ್ಲ, ಸಾಧನೆ ಸಹ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು major break through pile number 2 ನಿಮ್ಗೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number 3. ಯಾರು ರೆಡ್ ಕಾರ್ನೆಲಿಯನ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ಗುರುಗ್ರಹ ಕರ್ಕಾಟಕ ರಾಶಿಗೆ ಪ್ರವೇಶ, ಏನು ಚೇಂಜಸ್ ಬರ್ತಾ ಇದೆ ಅಂತ ಹೇಳಿ ನೋಡುವ. ಇದು general reading, as a guidance ಆಗಿ ತಕೊಳ್ಳಿ. Field of dreams 21. ಈ ಫೀಲ್ಡ್ ಆಫ್ ಡ್ರೀಮ್ಸ್ ಬಂದು ನಿಮಗೆ ಹೇಳ್ತಿದ್ದಾರೆ, ನಿಮ್ಮ ಯೋಚನೆ ಏನಿದೆಯಾ ಅಥವಾ ನಿಮ್ಮ ಮನಸ್ಸಿನ ಭಾವನೆಗಳು ಇರ್ಬೋದು ಅಥವಾ ನಿಮ್ಮ ನಂಬಿಕೆ ಇರ್ಬೋದು. ಸೊ ಇದೊಂದು ತುಂಬ ಅಂದರೆ ಸ್ವಚ್ಛವಾದ ಒಂದು ಪೊಟೆನ್ಷಿಯಲ್ ಅಂತ ಹೇಳ್ತಿದ್ದಾರೆ. ಈ ಹಿಂದೆ ನೀವು ಏನು ಬಿತ್ತಿದ್ದೀರಾ ಅಥವಾ ಏನಾದರೂ ಕನಸು ಕಾಣ್ತಿರ್ಬೋದು, ಅದೆಲ್ಲ ಈಗ ನಿಮ್ಮದು ನನಸಾಗ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಒಂದು ದೊಡ್ಡದಾಗಿ ಅಂದರೆ ಕನಸು ಕಾಣಿ ಅಂತ ಹೇಳ್ತಾರೆ, ಡ್ರೀಮ್ ಬಿಗ್ ಅಂತ ಹೇಳಿ, ಅಥವಾ ತುಂಬಾ ಡ್ರೀಮ್ ಬ್ಯೂಟಿಫುಲ್ ಅಂತ ಹೇಳಿ, ಅಂದರೆ ತುಂಬ ದೊಡ್ಡದ ಕನಸನ್ನೇ ಕಾಣಿ, ತುಂಬ ಸುಂದರವಾದ ಕನಸನ್ನೇ ಕಾಣಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮಗೆ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಈಗ ನಿಮ್ಮ ಜೀವನದಲ್ಲಿ ಒಂದು ಎಕ್ಸ್ಟ್ರಾ ಆರ್ಡಿನರಿ ಏನೋ ಆಗೋದಿದೆ, ಈಗ ಪರ್ಫೆಕ್ಟ್ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಈಗ ನಿಮ್ಗೆ ಅದು ಗೊತ್ತಾಗದೆ ಇದ್ದಿರ್ಬೋದು, ಆದ್ರೆ ಒಂದು ಗ್ರೇಟ್ ಅಬಂಡೆನ್ಸ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಗೆ. ಸೊ ದೊಡ್ಡ ದೊಡ್ಡ ಕನಸನ್ನು ಕಾಣಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ಅಥವಾ ನಿಮ್ಗೆ ಏನಾದ್ರೂ ಇಲ್ಲಿ ಕನಸು ಬೀಳ್ತಿರ್ಬೋದು, ಸೊ ಅದಕ್ಕೆ ಇಂಪಾರ್ಟೆನ್ಸ್ ಕೊಡಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. North node of the moon, new life goal.
Pisces, the dreamer, ಇಲ್ಲೂ ಡ್ರೀಮರ್ ಬಂತು. Sun, essence and personality. Scorpio, the mystic. ಇಲ್ಲಿ ನಿಮ್ಮದು ವೃಶ್ಚಿಕ ರಾಶಿ ಅಥವಾ ಮೀನ ರಾಶಿ ಅಥವಾ ಸಿಂಹ ರಾಶಿ ಇರ್ಬೋದು, ಅಥವಾ ನಿಮ್ಮದು ಭಾಗ್ಯಾಂಕ ಮೂಲಾಂಕ ಸೂರ್ಯ, ಗುರು ಅಥವಾ ಮಂಗಳ ಗ್ರಹದ ಸಂಬಂಧಪಟ್ಟದಿರ್ಬೋದು. ಸೊ ನೀವೊಂಥರ ಮಿಸ್ಟಿಕ್ ಪರ್ಸನ್ ಅಂತ ಹೇಳ್ತಾರೆ. ಇಲ್ಲಿ ಮಂಗಳ ಸ್ಕಾರ್ಪಿಯೋ ಬಂದು ನೀವು ತುಂಬಾನೇ ಮಿಸ್ಟಿಕ್ ಪರ್ಸನ್, ಅಂದ್ರೆ ನಿಮ್ಮಲ್ಲಿ ಎಲ್ಲ ಕ್ವಾಲಿಟೀಸ್ ಇದೆ, ನಿಮ್ಮಲ್ಲಿ ಏನ ಕ್ರಿಯೇಟಿವಿಟಿ ಇದೆ. ಇಲ್ಲಿ ಜೊತೆಗೆ ರಾಹು ಸಹ ಬಂದಿದೆ. ಇದೊಂಥರ ಅಂದ್ರೆ ನ್ಯೂ ಲೈಫ್ ಗೋಲ್ ಅಂತ ಹೇಳ್ತಿದ್ದಾರೆ. ನಿಮ್ಮಲ್ಲಿ ಏನ ಕ್ರಿಯೇಟಿವಿಟಿ ಇರ್ಬೋದು, ನೀವು ತುಂಬಾ ಮಿಸ್ಟೀರಿಯಸ್ ಪರ್ಸನ್ ಅಂತ ಹೇಳ್ತಾರೆ. ಅಂದ್ರೆ ನೀವು ತುಂಬಾ ನಿಗೂಢ ವ್ಯಕ್ತಿ. ನಿಮ್ಮ ಮೈಂಡಲ್ಲಿ ಏನ್ ನಡೀತಾ ಇದೆ, ನೀವೇನು ಮಾಡ್ತೀರಿ, ಇದನ್ನು ಯಾರಿಂದಲೂ ಕಲ್ಪಿಸಿಕೊಳ್ಳಿಕ್ಕೂ ಆಗುದಿಲ್ಲ. ನಿಮ್ಗೆ ಅಷ್ಟು ಇಂಟ್ಯೂಷನ್ ಪವರ್ ಇದೆ, ಅಷ್ಟು ಒಂಥರ ನಿಗೂಢ ನಿಮ್ಗೆ ಕೊಟ್ಟಿದ್ದಾರೆ ಯೂನಿವರ್ಸ್. ಸೊ ನೀವೊಂಥರ ದೊಡ್ಡ ದೊಡ್ಡ ಕನಸು ಕಾಣಬೇಕು ಅಂತ ಹೇಳ್ತಾರೆ. ತುಂಬಾ ಸುಂದರವಾದ ಕನಸು ಕಾಣಿ, ದೊಡ್ಡ ಕನಸನ್ನೇ ಕಾಣಿ, ಆಕ್ಷನ್ ತಗೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಪರ್ಸನಾಲಿಟಿ, ಲೀಡರ್ಶಿಪ್ ರೋಲ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಸಣ್ಣಂತೆ ಲೀಡರ್ಶಿಪ್ ರೋಲು. ಸೊ ನೀವು ಸೂರ್ಯನ್ ತರ ನೀವು ಬೆಳಗ್ಬೇಕು ಅಂತ ಹೇಳ್ತಾರೆ, ತುಂಬಾ ಪ್ರಖರವಾಗಿ ಬೆಳಗ್ಬೇಕು. ಸೂರ್ಯ ಯಾರಿಗೂ ಹೆದರುದಿಲ್ಲ, ಟೈಮ್ ಬಂದಾಗ ಸೂರ್ಯ ತಾನು ಬರ್ತಾನೆ, ಬೆಳಗ್ತಾನೆ, ಹೋಗ್ತಾನೆ. ಹಾಗೆ ನೀವು ಯಾರಿಗೂ ಹೆದರದೆ ಮುಂದೆ ಹೆಜ್ಜೆ ಇಡಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ 9 1 9 3 12 ಅಥವಾ 21 ನಿಮಗೆ ತುಂಬಾ ಇಂಪಾರ್ಟೆಂಟ್ ಇರ್ಬೋದು. ನೀವು ಹುಟ್ಟಿದ ತಿಂಗಳು ಅಥವಾ ಡೇಟ್ ಆಫ್ ಬರ್ತ್ ಇರ್ಬೋದು. Full moon in Cancer, new moon in Pisces. ಇಲ್ಲಿ ಮೀನರಾಶಿ ಮತ್ತೊಂದು ಸಲ ಬಂತು. Overflowing full moon. ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ, ನಿಮ್ದು ಹಳೇದೇನು ಇಮೋಷನ್ಸ್ ಇತ್ತ ಅದೆಲ್ಲ ರಿಲೀಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ದು ಕರ್ಕಾಟಕ ರಾಶಿ ಇರ್ಬೋದು ಅಥವಾ ಚಂದ್ರ ತುಂಬಾ ಇಂಪಾರ್ಟೆಂಟ್ ಇರ್ಬೋದು, ಅದೆಲ್ಲ ರಿಲೀಸ್ ಮಾಡ್ಬೇಕು ಹಳೇದ. ನಿಮ್ಮ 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 ನೀವು ಸ್ಟ್ರೆಂಥನ್ ಮಾಡ್ಕೊಳ್ಬೇಕು ನಿಮ್ಮ ಮನೆ ಮತ್ತೆ ಫ್ಯಾಮಿಲಿ ಜೊತೆ ಅಂತ ಹೇಳ್ತಾರೆ. ಒಂದು ಇಮೋಷನಲ್ ಹಳೆ ಏನಿದೆಯಾ ಅದೆಲ್ಲ ರಿಲೀಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಇಂಟ್ಯೂಷನ್ ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ನಿಮಗೆ ಇಂಟ್ಯೂಷನ್ ಮೇಲೆ ನೀವು ತುಂಬಾನೇ ಇಂಪಾರ್ಟೆನ್ಸ್ ಕೊಡಬೇಕು, ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಅಂದರೆ ನೀವು ಒಳ್ಳೊಳ್ಳೆ ಕನಸನ್ನು ನೀವು ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತಾರೆ, ಆಗಿದೆ ಅಂತ ಹೇಳಿ ನೀವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಒಂದು ಕನಸು ಕಾಣಿ ಅಂತ ಹೇಳ್ತಾರೆ. ಅದು ನಿಮ್ಮದು ಪ್ರೆಸೆಂಟ್ ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟೇಷನ್ ಆಗ್ತದೆ ಅಂತ ಹೇಳಿ. ಸೊ ಇಲ್ಲಿ ನೀವು ತುಂಬಾ ಸ್ಟ್ರಾಂಗ್ ಆಕ್ಷನ್ ತಗೊಳ್ಬೇಕು, ಅಂದ್ರೆ ಒಂದು ಪವರ್ಫುಲ್ ಆಕ್ಷನ್ ತಗೊಳ್ಬೇಕು ಅಂತ ಹೇಳ್ತಾರೆ. ಅಂದ್ರೆ ಒಂದು ಇನ್ನೊಬ್ರು ಏನ್ ತಿಳ್ಕೊತಾರೆ ಅಥವಾ ಇನ್ನೊಬ್ರಿಗೆ ಏನಾಗ್ತದೆ ಏನೋ ಅಂತ ತಿಳ್ಕೊಳ್ಳೋ ಬದಲು ನಿಮ್ಗೆ ಏನ್ ಅನಿಸ್ತದೆ ಅದನ್ನ ನೀವು ಡಿಸಿಷನ್ ತಗೊಳ್ಬೇಕು ಅಂತ ಹೇಳಿ. ಇಲ್ಲಿ ನೀವು ನೋಡ್ತಿರ್ಬೋದು ರಾಕೆಟ್ ಹೇಗೆ ಅದನ್ನು ಇದು ಮಾಡಿದಾಗ ಬರ್ಸ್ಟ್ ಆಗಿ ಸಡನ್ ಮೂವ್ ಆಗ್ತದೆ, ಯಾರಿಗೂ ಹೆದರದೆ ಹಾಗೆ ನೀವು ಮೂವ್ ಆಗ್ಬೇಕು ಅಂತ ಹೇಳ್ತಾರೆ. ಒಂದು ಡಿಟರ್ಮಿನೇಷನ್ ಇರ್ಬೇಕು, ಒಂದು ಉದ್ದೇಶ ಇರ್ಬೇಕು ಜೀವನದಲ್ಲಿ. ಚಾಲೆಂಜಸ್ ನೀವು ಫೇಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಈ ಚಾಲೆಂಜಸ್ ಫೇಸ್ ಮಾಡಿ ತುಂಬಾ ಧೈರ್ಯದಲ್ಲಿ ಮುಂದೆ ಸಾಗಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ಆಕ್ಷನ್ ತುಂಬಾ ಇಂಪಾರ್ಟೆಂಟ್. ಸನ್ ಕಾರ್ಡ್ ಬಂದಿದೆ. ಇಲ್ಲೊಂದು ನಿಮ್ ಜೀವನದಲ್ಲಿ ಒಂದು ಕಂಪ್ಲೀಷನ್ ಆಗ್ತಾ ಇದೆ, ಸೆಲೆಬ್ರೇಷನ್ ಬರ್ತಾ ಇದೆ, ಅಬಂಡೆನ್ಸ್ ಬರ್ತಾ ಇದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೊ ಇಷ್ಟು ತನಕ ಈ ಹಿಂದೆ ನೀವು ಏನು ಎಫರ್ಟ್ಸ್ ಹಾಕಿದ್ದೀರಾ ಅದೆಲ್ಲ ಈಗ ಫ್ರೂಟ್ಫುಲ್ ರಿಸಲ್ಟ್ ಬರುವಂತ ಟೈಮ್ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಕರ್ಕಾಟಕ, ಮೀನ, ವೃಶ್ಚಿಕ, ರಾಹು ಅಥವಾ ಸೂರ್ಯ. ಡಿಸೈರ್. ಈ ಹಿಂದೆ ನಿಮ್ಗೆ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳು ಏನಾದರೂ ನಿಮ್ಗೆ ಅಂದ್ರೆ ಮನಸ್ಸಿಗೆ ತೃಪ್ತಿ ತರದೇ ಇದ್ದಿರ್ಬೋದು ಅಥವಾ ಏನಾದರೂ ಕಂಟ್ರೋಲ್ ಇಶ್ಯೂಸ್ ಇರ್ಬೋದು. ಸೊ ಈಗ ನಿಮ್ಮ ಆ ಡಿಸೈರ್ ಏನಿದೆಯಾ, ನಿಮ್ಮ ಫಿಸಿಕಲ್ ರಿಲೇಶನ್ಶಿಪ್ ಇರ್ಬೋದು ಅಥವಾ ಇಮೋಷನಲ್ ಇದ್ದಿರ್ಬೋದು, ನಿಮ್ಮ ಆಸೆ ಆಕಾಂಕ್ಷೆಗಳು ಇದೀಗ ಕಂಪ್ಲೀಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಒಂದು ಕ್ಲೋಸ್ನೆಸ್ ಅಥವಾ ನೀವೇನಾದ್ರೂ ಒಂದು ಗುರಿ ಇಟ್ಟಿರ್ಬೋದು ಅಥವಾ ನಿಮ್ಮ ರಿಲೇಶನ್ಶಿಪ್ ಇರ್ಬೋದು ಅಥವಾ ಡಿಸೈರ್ ಆಸೆ ಆಕಾಂಕ್ಷೆಗಳಿಗೆ ನೀವು ತುಂಬಾ ಹತ್ರದಲ್ಲಿದ್ದೀರಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಚಾಲೆಂಜಸ್. ಈ ಹಿಂದೆ ನಿಮ್ಗೆ ಜೀವನದಲ್ಲಿ ತುಂಬಾ ಚಾಲೆಂಜಸ್ ಬಂದು ನಿಮ್ಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಇದ್ದಿರ್ಬೋದು, ತುಂಬಾ ನೀವು ಹೋರಾಡಿರ್ಬೋದು, ಇದರಿಂದ ನಿಮ್ಗೆ ಫ್ರಸ್ಟ್ರೇಷನ್ ಆಗಿರ್ಬೋದು, ಇಷ್ಟೇ ನನ್ನ ಜೀವನ ಅಂತ ಹೇಳಿ ಕನ್ಫ್ಯೂಷನ್ಸ್ ಇದ್ದಿರ್ಬೋದು. ಸೊ ಈಗ ನೀವು ಚಾಲೆಂಜ್ ಎದುರಿಸಲಿಕ್ಕೆ ರೆಡಿಯಾಗಿದ್ದೀರಿ ಅಂತ ಹೇಳ್ತಾರೆ. ಈಗ ನೀವು ತುಂಬಾ ಸ್ಟ್ರಾಂಗ್ ಆಗಿ ಬೆಳೆದಿದ್ದೀರಿ. ಈ ಏನು ಅಡೆತಡೆಗಳಿದೆಯಾ ಅದೆಲ್ಲ ನಿಮ್ಮ ಒಂದು ಅದೆಲ್ಲವನ್ನು ನೀವು ನಿಮ್ಮ ಮನಸ್ಸಿನ ಇಚ್ಛೆಯಿಂದಲೇ ದೂರ ಮಾಡೋರಿದ್ದೀರಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಕ್ಲಾರಿಫಿಕೇಶನ್ ತೆಗಿತಿದ್ದೇನೆ. Pile number 3.
ಈ ಪೈಲ್ ನಂಬರ್ 3 ಸೆಲೆಕ್ಟ್ ಮಾಡಿದವರಿಗೆ ನಿಮ್ಗೆ 2 ನಂಬರ್ ತುಂಬಾ ಇಂಪಾರ್ಟೆಂಟ್ ಇರ್ಬೋದು, ಅಥವಾ ಚಂದ್ರ ಅಥವಾ ಶನಿ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಇದೆ. ಇಲ್ಲಿ ನಿಮ್ಮ ಜೀವನದಲ್ಲೊಂದು ಮೇಜರ್ ಟ್ರಾನ್ಸ್ಫಾರ್ಮೇಶನ್, ನಿಮ್ಮ ಲೈಫ್ ಒಂದು 360 ಡಿಗ್ರಿ ಚೇಂಜ್ ಅಂತಲೇ ಹೇಳ್ಬೋದು. ಇಲ್ಲಿ 5 ಕಾರ್ಡ್, 6 ಕಾರ್ಡಲ್ಲಿ 5 ಕಾರ್ಡ್ ಮೇಜರ್ ಕಾರ್ಡ್ ಬಂದಿದೆ. ಸೊ ಇದು ದೊಡ್ಡ ದೊಡ್ಡ ಬದಲಾವಣೆಗೆ ನೀವು ರೆಡಿ ಆಗಬೇಕು ಅಂತ ಹೇಳ್ತಿದ್ದಾರೆ. ಸೊ ಬ್ಯಾಲೆನ್ಸ್ ತುಂಬಾ ಇಂಪಾರ್ಟೆಂಟ್. ಇದು ನಿಮ್ಮ ಸ್ಪಿರಿಚುವಲ್ ಇರ್ಬೋದು ಅಥವಾ ನಿಮ್ಮ ಲೈಫಲ್ಲಿ ಇರ್ಬೋದು, ಯಾವುದ್ರಲ್ಲಾದ್ರೂ ಎಲ್ಲ ಕಡೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲೊಂದು ನ್ಯಾಯ ಬರೋದಿದೆ ಅಂತ ಹೇಳ್ತಾರೆ. ಒಂದು ಧರ್ಮ ಕರ್ಮಾಧಿಪತಿ ಬಂದು ನಿಮಗೆ ನ್ಯಾಯ ಕೊಡ್ತಿದ್ದಾರೆ. ಒಂದು ಸೀಕ್ರೆಟ್ ರಿವೀಲ್ ಆಗ್ತದೆ, ಅಥವಾ ನಿಮ್ದು ಕರ್ಮ ಕ್ಲಿಯರ್ ಇರ್ಬೋದು. ಸೊ ಒಂದು ಎಂಡ್ ಆಗ್ತಿದೆ, ನಿಮ್ಮ ಖುಷಿಯಾದ ಒಂದು ಲೈಫ್ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಒಂದು ಹೊಸ ಜರ್ನಿಯನ್ನು ಸ್ಟಾರ್ಟ್ ಮಾಡುವವರು ತುಂಬಾ ಧೈರ್ಯದಲ್ಲಿ ಸ್ಟಾರ್ಟ್ ಮಾಡ್ತಿದ್ದೀರಿ. ಇದಕ್ಕೆ ನಿಮ್ಗೆ ಬೇಕಾದ ಸಹಾಯ ಕೊಡುವ ಜನಗಳು ಇದ್ದಾರೆ. ಸೊ ಇದೊಂದು ನಿಮ್ಮ ಜೀವನ ಒಂದು ಮೇಜರ್ ಶಿಫ್ಟ್ ಆಗ್ತದೆ ಅಂತಲೇ ಹೇಳ್ಬೋದು. ಅಂದ್ರೆ ಟ್ವಿಸ್ಟ್ ಆಗ್ತದೆ. ಒಂದು ಮೇಜರ್ ಶಿಫ್ಟ್ ಅಂತ ಹೇಳಿದ್ರೆ ಒಂದು ಲೈಫೇ ಒಂದು ಬೇರೆ ರೀತಿಯಲ್ಲೇ ನಿಮ್ಮ ಜೀವನ ಸಾಗೋದಿದೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಇಲ್ಲಿ ಇಂಟ್ಯೂಷನ್ ಆನ್ ಪಾಯಿಂಟ್ ಆಗ್ತದೆ. ನಿಮ್ಮ ಮನಸ್ಸು ಅಂದ್ರೆ ನಿಮ್ಮ ಇಂಟ್ಯೂಷನ್ ಏನ್ ಹೇಳ್ತದೆ ಅದನ್ನೇ ಕೇಳಿ. ನಿಮ್ಮ ಸುತ್ತಮುತ್ತಲಿದ್ದವ್ರು ಏನ್ ಬೇಕಾದ್ರೂ ಹೇಳ್ತಿರ್ಬೋದು, ಅದನ್ನು ಕೇಳಬೇಡಿ. ಅಂದ್ರೆ ಈಗ ನಿಮ್ಮ ಜೀವನದಲ್ಲೊಂದು ಎಂಡ್ ಆಗ್ತಿದೆ, ಮೇಜರ್ ಎಂಡ್ ಆಗ್ತಿದೆ, ಒಂದು ಅಧ್ಯಾಯ ಅಂತಲೇ ಹೇಳ್ಬೋದು. ಒಂದು ಪುಸ್ತಕ ಮಡಚಿ ನೀವು ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಮಾಡುವವರಿದ್ದೀರಿ. ಸೊ ಇಲ್ಲಿ ತಾಳ್ಮೆ ತುಂಬಾ ಇಂಪಾರ್ಟೆಂಟ್ ನಿಮ್ಗೆ. ನಿಮ್ಗೆ ಇಲ್ಲಿ ಹ್ಯಾಪಿ ಫ್ಯಾಮಿಲಿ ಬರುತ್ತಿದೆ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಫ್ಯಾಮಿಲಿ ರಿಲೇಶನ್ಶಿಪ್ ಇರ್ಬೋದು ಅಥವಾ ಮ್ಯಾರೇಜ್ ಇರ್ಬೋದು ಇಲ್ಲಿ ಆಗ್ಬೋದು, ಅಥವಾ ನಿಮ್ಗೆ ಒಂದು ಖುಷಿಯ ಫ್ಯಾಮಿಲಿ ನಿಮ್ಗೆ ಸಿಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಇಷ್ಟು ತನಕ ನೀವೇನು ಸ್ಟ್ರಗಲ್ ಮಾಡ್ತಿದ್ದೀರಾ ನಿಮ್ಮ ಜೀವನದಲ್ಲಿ, ಎಲ್ಲಾನು ಒಂದು ಬ್ಯಾಲೆನ್ಸ್ ಬರ್ತದೆ ಅಂತ ಹೇಳ್ತಿದ್ದಾರೆ. ಇಷ್ಟು ತನಕ ಬ್ಯಾಲೆನ್ಸ್ ಇಲ್ಲದೆ ಇದ್ದಿರ್ಬೋದು, ಒಂದು ಹೊಸ ಜೀವನ, ಹೊಸ ನಿಮ್ಮ ವೃತ್ತಿ ಇರ್ಬೋದು, ಎಲ್ಲಾನು ಒಂದು ಬ್ಯಾಲೆನ್ಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಜೀವನದಲ್ಲಿ ಇಲ್ಲಿ ಶನಿ ಎಂಟ್ರಿ ಆಗ್ತಾರೆ, ಅಂದ್ರೆ ಒಂದು ಧರ್ಮ ಕರ್ಮಾಧಿಪತಿ. ಸೊ ಇವರು ಬಂದು ನಿಮಗೆ ನ್ಯಾಯ ಕೊಡ್ತಿದ್ದಾರೆ ಇಲ್ಲಿ. ಇದು ಪೈಲ್ ನಂಬರ್ 3 ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.